ಭೀಷ್ಮರಿಂದಾಗಿ ನಾನು ರಣಭೂಮಿಗೆ ಬರದೇ ಹೋಗಬೇಕಾಯಿತು.
ಓಹುರಿ
ದ್ರೋಣನು ಲೆಕ್ಕಕ್ಕಿಲ್ಲ. ಯುದ್ಧ 15 ದಿವಸ ಮುಗಿದಿದೆ. ಮಿತ್ರ ಸುಯೋಧನ, ನಿನಗಿಚ್ಛೆ ಇದ್ದರೆ ರಣಬಿಳ್ಳೆಯನ್ನು ನೀಡು, ಇಲ್ಲವಾದಲ್ಲಿ ನಾನು ನನ್ನ ಪಟ್ಟಣಕ್ಕೆ ತೆರಳುತ್ತೇನೆ.
ಹೇಳು ಮಿತ್ರ. ಏ ಸೂರ್ಯಕರ್ಣ, ಪರಮೇಶ್ವರನಾಣೆಯಾಗಿಯೂ ನಿನ್ನ ತಪ್ಪಿಲ್ಲವಯ್ಯ ಕರ್ಣ. ದ್ರೋಣರು ಪಾಂಡವರಿಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟರು. ನಮಗೆ ಯಾರು ದಿಕ್ಕು ಅಶ್ವತ್ಥಾಮರೇ?
ನನ್ನ ತಂದೆ ದ್ರೋಣರಿಂದ ಕಷ್ಟ ಬಂದಿತ್ತೆಂದು ನಮ್ಮ ಮೇಲೆ ಅಪವಾದವನ್ನು ತರಬೇಡ. ನಿನ್ನದೇ ನಿನ್ನ ನೊಂದೆ ಎಂಬ ಅರಿವು ನಿನಗೆ ಬೇಡವೇ? ಪರವಿಪತಿ ಅಂತ ಬಿಟ್ಟಿದ್ದೇನೆ. ಪರಕೀಯನಾಗಿದ್ದರೆ ಅಲ ತುಳಲಾಗಿಕೊಳ್ಳುತ್ತಿದ್ದೆ.
ಅಯ್ಯ ಅಶ್ವತ್ಥಾಮ, ಹೇಳುತ್ತೇನೆ ಕೇಳುವಂತವನ ಪ್ರಾಣ ತೆರೆಯುವ ಮಾತನಾಡುವಯ್ಯ. ಒಳ್ಳೆಯದಯ್ಯ, ಒಳ್ಳೆಯದು. ತಮ್ಮ ಪ್ರಾಣದಿಂದ ಭೀಷ್ಮ ದ್ರೋಣರು ಪಾಂಡವರಿಗೆ ಮೃತಪಟ್ಟರು. ಲಕ್ಷ್ಮಿ ಹೋಗಿ ಧರ್ಮರಾಯನ ಪಕ್ಕದಲ್ಲಿ ಕುಳಿತುಕೊಂಡಳು. ಹತಾಶೆಯಿಂದ ಮಾತನಾಡಿದೆ. ಮುಂದೆ ನಮಗ್ಯಾರು ದಿಕ್ಕು ಅಶ್ವತ್ಥಾಮರೇ?
ಕೌರವ ದೇಶ, ಸಮಾಧಾನ ಸಮಾಧಾನ. ಸತ್ತವರಿಗೆ 10 ಫಲವಿಲ್ಲ. ಆ ವೀರಾದಿ ವೀರ ಕರ್ಣನಿಗೆ ಸೈನ್ಯಾಧಿಪತ್ಯವನ್ನು ಬೇಗ ನೀಡುವಂತೆ ನಾನು. ಎಲೇ ದುರಧೀರನಾದ ಅಶ್ವತ್ಥಾಮರೇ, ಈ ಕರ್ಣನಿಗೆ ದಳಪಟ್ಟ ನೀಡುವುದಾದರೆ ಆ ಕಾರ್ಯ ಕೂಡಲೇ ನೆರವೇರುವಂತಾಗಲಿ.
ದೇಶ
ವೀರಾದಿ ವೀರಾದ ಭೂಸುರನ್ನು ಕರೆಸಿ ವೀರ ಕರ್ಣನಿಗೆ ಪಟ್ಟಾಭಿಷೇಕ ಮಾಡುವಂತನಾಗು ಬೇಗನೆ.
ಸಾರಥಿ, ಭೂಸುರರನ್ನು ಬೇಗನೆ ಕರೆದುಕೊಂಡು ಬರುವಂತವನಾಗು. ಏ ಭೂಸುರಾದಿಗಳಿರ, ವೀರ ಕರ್ಣನಿಗೆ ಬೇಗನೆ ಪಟ್ಟವನ್ನು ನೀಡುವಂತವರಾಗಿರಿ.
ಎಲೇ
ಕತ್ತಲವಡಿ ಸೇವಕ, ಎತ್ತ ಕಡೆ ಇರುವೆಯೋ ಎತ್ತ ಕಡೆ ಬಾ.
ಆಯ್ತ್ರಪ್ಪ, ಈ ಕಡೆ ಬಂದ್ಬಿಡಿ.
ಮಿತ್ರನುದಯನಾಗಿದ್ದಾನೆ, ಮತ್ತೆ ರಥ ರೋಹಣನಾಗಿದ್ದಾನೆ. ಸಮಸ್ತ ಕುರುಕುಲ ಸೈನ್ಯದ ಜೊತೆಗೆ ಮೃತ್ಯುರೂಪನಾದ ಕರ್ಣನು ಯುದ್ಧಕ್ಕೆ ಬರುವಾಗ ತಯಾರಿ ಹೇಗಿರಬೇಕೆಂದರೆ ಹೇಳ್ತಾರೆ ಕೇಳುವಂತವನಾಗು.
ಆಗಿರ್ಬೇಕ್ರಿ, ಹೇಳ್ರಿ ನೀವು ಅದೇನಿರೋದು ಹೇಳುವಂತವರಾಗಿರಿ.
ವೀರಾದಿ ವೀರನು ಕುರುಕುಲ ಸೈನ್ಯದ ಜೊತೆಗೆ ಯುದ್ಧಕ್ಕೆ ಬರುತ್ತಿದ್ದಾನೆಂದು ಸಮಸ್ತ ಸೈನ್ಯಕ್ಕೆ ತಿಳಿಯುವಂತೆ ಝಣ್ ಝಣ್ ಎಂದು ಸದ್ದು ಮಾಡುವಂತವನಾಗು.
ಆಯ್ತ್ರಿಪ್ಪ,
ಝಣ್ ಝಣ್ ಎಂದು ಗಂಟ ನಾದ ಮೊಳಗಿಸುವಂತವನಾಗು.
ಆಯ್ತು ನೋಡ್ರಿ ಈಗ.
ಮಿತ್ರ ಸುಯೋಧನ, ಯುದ್ಧ ತಯಾರಿ ಮಾಡಬೇಕಾಗಿದೆ.
ಹೇಳು ಮಿತ್ರ.
ಹೊರಡುವುದಕ್ಕೆ ಅಪ್ಪಣೆ ನೀಡುವಂತವನಾಗು.
ಏ ಮಿತ್ರ ಪರಾಕ್ರಮಿಯಾದ ಕರ್ಣ, ನನ್ನ ನಾಲ್ಕು ಮಾತುಗಳನ್ನು ಪಾಲಿಸು. ಅಲ್ಲ ಅಲ್ಲ, ಕಾಕ ಮನುಜ ಪಾಂಡವರನ್ನು ಅಲ್ಲ ಯಮಪುರಿಗೆ ಅಟ್ಟು. ನಾನು ಸೂಜಿ ಮನೆಯಷ್ಟು ಭೂಮಿ ನೀಡುವುದಿಲ್ಲ ಎಂಬ ಮಾತು ನಡೆಸಿಕೊಡು. ಕಪಟಿಯಾದ ಕೃಷ್ಣನಿಗೆ ಅಲ್ಲ ಅಲ್ಲ ಎರಡು ಲತ್ತಿಯ ಹಾಕು. ನಿನ್ನ ಭುಜಬಲ ಪರಾಕ್ರಮದಿಂದ ನನ್ನ ಭೂದೇವಿಯನ್ನು ಸುಸ್ಥಿರಪಡಿಸು. ಎಷ್ಟು ಮಾತ್ರ ನೆನೆಸಿಕೊಡು ಶ್ರೇಷ್ಠನಾದ ಕರ್ಣ.
ಮಿತ್ರ ಸುಯೋಧನ, ಪ್ರಾಣಮಿತ್ರ, ನಿನ್ನ ನಾಲ್ಕು ಮಾತುಗಳನ್ನು ಖಂಡಿತ ಪಾಲಿಸು. ನಾನಾರು ರಾಧೇಯ ಪ್ರಜ್ವಲಿಸುವ ಸೂರ್ಯದೇವನ ಮಗ.
ಓ ಹುಲಿ,
ಮಿತ್ರನಿಗಾಗಿ ಸಮಸ್ತವನ್ನು ತ್ಯಾಗ ಮಾಡಲು ಸಿದ್ಧರಿರುವ ದುರ್ಯೋಧನ ಪ್ರಾಣ ಮಿತ್ರ.
ಓ ಹುಲಿ,
ಖ್ಯಾತಿ ಬಂದ ಕರ್ಣ ಕಡಿದಾಡುವೆನು ಪಾಂಡವರ ಅವರ ಮಾಂಸವನ್ನು ಭೂತಗಳಿಗೆ, ಹದ್ದುಗಳಿಗೆ, ನರಿ ನಾಯಿಗಳಿಗೆ ಹಾಕಿ ಅವರ ಪರವಾಗಿ ಆ ದೇವತೆಗಳು ಬಂದರು ಅವರನ್ನೇ ಕಂಗೆಡಿಸುವಂತೆ ಯುದ್ಧ ಮಾಡುವೆ. ಪಾರ್ಥ ಶುಕ್ರಸುತ ಶುಕ್ರಸುತನ ಸಾರತ್ವ ಮಾಡುವ ಚಕ್ರಪಾಣಿಯಾದ ಶ್ರೀಕೃಷ್ಣ ಪರಮಾತ್ಮನಿಂದಲೇ ಯುದ್ಧಕ್ಕೆ ನೀನೇ ತಕ್ಕವನಾದವನೆಂದು ಹೊಗಳಿಸಿಕೊಳ್ಳುವಂತೆ ಯುದ್ಧ ಮಾಡುವೆ. ಮಿತ್ರ ಸುಯೋಧನ,
ಹೇಳು ಮಿತ್ರ.
ಶ್ರೀಕೃಷ್ಣ ಪರಮಾತ್ಮನಷ್ಟೇ ಸಾರತ್ವ ಮಾಡುವುದರಲ್ಲಿ ಸಾಮರ್ಥ್ಯವಿರುವ ಮಾತ್ರಾಧಿಪತಿ ಶಲ್ಯರಾಜರನ್ನು ಸಾರತ್ವ ಮಾಡಲು ಒಡಂಬಡಿಸಿಕೊಂಡು ಬರುವಂತವನಾಗು.
ಹೇ ಕರ್ಣರಾಜ ಮಿತ್ರ, ನನ್ನ ಛಲದಂಕ ಮಲ್ಲನೆಂಬ ಬಿರುದು ಉಳಿಸುವವನು ನೀನೇ. ಈ ಕ್ಷಣ ಹೊರಡುವೆ ಮಾದ್ರಾಧಿಪತಿ ಶಲ್ಯನ ಹತ್ತಿರ ವೀರ ವೀರ. ಏ ಸಾರಥಿ, ತಕ್ಕೊಂಡು ಬಾರೋ ಕೈದೀವಿಗೆ ಎಂಬ ಬೆಳಕಿನ ಉರಿ. ಹೋಗೋಣ ನಡಿ ಶಲ್ಯನ ಹತ್ತಿರ ಸರಸರ.